ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಪಿ.ಲಂಕೇಶ್ ಅವರ ಟೀಕೆ ಟಿಪ್ಪಣಿ ಸಂಗ್ರಹ ಒಂದರಿಂದ ಆಯ್ದ ಲೇಖನ ಮೋಕ್ಷ ಹುಡುಕುತ್ತ ಪ್ರೀತಿಯ ಬಂಧನದಲ್ಲಿ ಅಂತಕ್ಕಂಥ ವೈಚಾರಿಕ ಲೇಖನವನ್ನು ಕುರಿತು ಇವತ್ತು ನಾವು ಚರ್ಚೆ ಮಾಡೋಣ. ಲೇಖಕರ ಪರಿಚಯವನ್ನು ನೋಡೋದಾದರೆ, ಪಿ.ಲಂಕೇಶ್ ಅವರ ಕಾಲ 1935ರಿಂದ 2000. ಇವರ ಸ್ಥಳ ಕೊನಗವಳ್ಳಿ ಅಂತೇಳಿ ನೋಡ್ತೀವಿ, ಶಿವಮೊಗ್ಗ ಜಿಲ್ಲೆಯಲ್ಲಿ. ನಂದಿಬಸಪ್ಪ ದೇವಿರಮ್ಮ ದಂಪತಿಗಳ ಮಗನಾಗಿ ಮಾರ್ಚ್ 8, 1935ರಲ್ಲಿ ಕೊನಗವಳ್ಳಿಯಲ್ಲಿ ಶ್ರೀಯುತರು ಜನಿಸ್ತಾರೆ. ಲಂಕೇಶಪ್ಪ ಅಂಥೇಳಿ ನಾಮಕರಣ ತಂದೆ ತಾಯಿಗಳು ಮಾಡ್ತಾರೆ. ಆದರೆ ಮುಂದೆ ಅದನ್ನು ಲಂಕೇಶ್ ಅಂತೇಳಿ ಸ್ವತಃ ಅವರೇ ಅದನ್ನು ಬದಲಾಯಿಸಿಕೊಳ್ತಾರೆ. ಇಂಗ್ಲಿಷ್ ಅಧ್ಯಾಪಕರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಶ್ರೀಯುತರು 1978ರಲ್ಲಿ ತಮ್ಮ ವೃತ್ತಿಗೆ ರಾಜೀನಾಮೆಯನ್ನು ನೀಡಿ ಲಂಕೇಶ್ ಪತ್ರಿಕೆ ಎಂಬ ವಾರಪತ್ರಿಕೆಯನ್ನು ಇವರು ಆರಂಭಿಸ್ತಾರೆ. ಇವರ ಪ್ರಮುಖ ಕೃತಿಗಳು ನಾವು ಗಮನಿಸಿದಾಗ ಬಿಚ್ಚು, ತಲೆಮಾರು, ಅಕ್ಷರವಸ ಕಾವ್ಯ, ಕಲ್ಲು ಕರಗುವ ಸಮಯ, ಉಲ್ಲಂಘನೆ, ಉಮಾಪತಿಯ ಸ್ಕಾಲರ್ಶಿಪ್ ಯಾತ್ರೆ, ಬಿರುಕು, ಮುತ್ಸಂಜೆ ಕಥಾಪ್ರಸಂಗ, ಅಕ್ಕ, ಬಿರುಕು, ಸಂಕ್ರಾಂತಿ, ಗುಣಮುಖ, ದೊರೆ ಇಡಿಪಸ್ ಮತ್ತು ಅಂತಿಗೋನೆ, ಪಾಪದ ಹೂಗಳು, ಹುಳಿಮಾವಿನ ಮರ, ಟೀಕೆ ಟಿಪ್ಪಣಿ ಇತ್ಯಾದಿಯಾಗಿ ನಾವಿಲ್ಲಿ ಗಮನಿಸ್ಬೋದು. ಇವರ ಸಾಹಿತ್ಯ ಸೇವೆಗೆ ಅನೇಕ ಪ್ರಶಸ್ತಿಗಳು ಕೂಡ ಬಂದಿದ್ದಾವೆ. ಕಲ್ಲು ಕರಗುವ ಸಮಯ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ, ಆರ್ಯಭಟ ಸಾಹಿತ್ಯ ಪ್ರಶಸ್ತಿ, ಪಲ್ಲವಿ ಚಿತ್ರದ ನಿರ್ದೇಶನಕ್ಕಾಗಿ ರಾಷ್ಟ್ರ ಪ್ರಶಸ್ತಿಯನ್ನು ಕೂಡ ಶ್ರೀಯುತರು ಪಡೆದಿದ್ದಾರೆ. ಇದಿಷ್ಟು ಲೇಖಕರ ಪರಿಚಯ. ಇನ್ನು ಪಠ್ಯದ ಪ್ರಮುಖ ಅಂಶಗಳ ಕಡೆಗೆ ನಾವು ಗಮನ ಹರಿಸಿದರೆ, ಇದೊಂದು ವೈಚಾರಿಕವಾಗಿರ್ತಕ್ಕಂಥ ಲೇಖನ, ಮೋಕ್ಷ ಹುಡುಕುತ್ತಾ ಪ್ರೀತಿಯ ಬಂಧನದಲ್ಲಿ. ಇಲ್ಲಿ ಮೋಕ್ಷ ಮತ್ತು ಪ್ರೀತಿ ಹೇಗೆ ಕಾಣುತ್ತೆ, ಈ ಪಠ್ಯದ ಒಳಗೆ ಬುದ್ಧ ಮತ್ತು ಗಾಂಧಿ ಜೀವಪರ ಕಾಳಜಿಯ ಚೈತನ್ಯಗಳನ್ನು ಕೇಂದ್ರೀಕರಿಸಿಕೊಂಡು ಈ ಲೇಖನವನ್ನು ಹೇಗೆ ನಮಗೆ ಕಟ್ಟಿಕೊಡ್ತಾರೆ ಪಿ.ಲಂಕೇಶ್ ಅವರು. ಪಠ್ಯ ಆರಂಭ ಆಗೋದೇ ಈತ ನನ್ನನ್ನು ಚಕಿತಗೊಳಿಸುತ್ತಾನೆ. ಮತ್ತೆ ಮತ್ತೆ ನನ್ನ ಮನಸ್ಸಿಗೆ ಬಂದು ಹೊಸ ಹೊಸ ತಿಳುವಳಿಕೆಗೆ ಕಾರಣವಾಗುವ ಈತನನ್ನು ನಿಮ್ಮೊಂದಿಗೆ ನೆನೆಯಲು ಯತ್ನಿಸುತ್ತೇನೆ. ಈತ ಪ್ರಖ್ಯಾತ ಗುರುವಾಗಿದ್ದ. ಸಾವಿರಾರು ಮೈಲಿಗಳಿಂದ ದೊರೆಗಳು, ಸೇನಾನಿಗಳು ಬಂದು ಈತನನ್ನು ನೋಡಿ ಗೌರವಿಸುತ್ತಿದ್ದರು. ಈತ ಜನಕ್ಕೆ ಉಪದೇಶ ನೀಡುತ್ತಿದ್ದ. ಹಾಗೆ ನೋಡಿದರೆ ಈತನಿಗೆ ದಿನದ ವೇಳೆಯೇ ಸಾಕಾಗುತ್ತಿರಲಿಲ್ಲ. ಆದರೆ ಎಂದೋ ನೋಡಿದ ಸಾಮಾನ್ಯನೊಬ್ಬನಿಗೆ ಕಾಯಿಲೆಯಾದರೆ, ಯಾವುದೇ ತೊಂದರೆಯಾದರೆ ಈತ ಹತ್ತಾರು ಮೈಲಿ ನಡೆದು ಹೋಗಿ ಆತನನ್ನು ಕಂಡು ಆರೈಕೆ ಮಾಡುತ್ತಿದ್ದ ಅಂತೇಳಿ ಆರಂಭ ಆಗುತ್ತೆ. ಯಾಕೆ ಒಬ್ಬ ವ್ಯಕ್ತಿ ನನ್ನನ್ನು ಮತ್ತೆ ಮತ್ತೆ ಹೊಸ ಅರಿವಿನ ಮೂಲಕ, ಹೊಸ ತಿಳುವಳಿಕೆಯ ಮೂಲಕ, ಹೊಸ ವಿವೇಕದ ಮೂಲಕ ನನ್ನನ್ನು ಕಾಡ್ತಾ ಇದ್ದಾನೆ? ಅವನು ಯಾರು ಅಂದರೆ ಅವನು ಪ್ರಸಿದ್ಧನಾಗಿರ್ತಕ್ಕಂಥ ಗುರುವಾಗಿದ್ದ. ಅಂತಹ ಗುರುವನ್ನು ಸಾವಿರಾರು ಮೈಲಿಗಳಿಂದ ದೊರೆಗಳು, ಸೇನಾನಿಗಳು ಬಂದು ಅವನನ್ನು ಗೌರವಿಸ್ತಾ ಇದ್ರು. ಎಷ್ಟೋ ಜನಕ್ಕೆ ಈತ ಉಪದೇಶವನ್ನು ನೀಡ್ತಾ ಇದ್ದ. ಉಪದೇಶ ನೀಡ್ತಾ ಇದ್ದರೆ ಸಮಯನೇ ಸಾಕಾಗ್ತಾ ಇರಲಿಲ್ಲ. ಒಬ್ಬ ಸಾಮಾನ್ಯನಿಗೆ ಕಾಯಿಲೆಯಾದರೂ ಕೂಡ ಅವನನ್ನು ಆರೈಕೆ ಮಾಡೋದಕ್ಕೋಸ್ಕರ ಹತ್ತಾರು ಮೈಲಿ ನಡೆದುಕೊಂಡು ಹೋಗಿ ಅವನನ್ನು ಆರೈಕೆ ಮಾಡ್ತಕ್ಕಂತಹ ವ್ಯಕ್ತಿಯಾಗಿದ್ದ ಈತ. ಒಮ್ಮೆ ತನ್ನ ಆಶ್ರಮದಲ್ಲಿ ರೋಗಿಯೊಬ್ಬನನ್ನು ಸರಿಯಾಗಿ ನೋಡಲಿಲ್ಲ ಅನ್ನೋ ಕಾರಣಕ್ಕಾಗಿ ಸ್ವತಃ ಎಲ್ಲ ಕೆಲಸಗಳ ನಡುವೆ ಆ ವ್ಯಕ್ತಿಯನ್ನು, ಆ ರೋಗಿಯನ್ನು, ಆ ವಯಸ್ಸಾಗಿರುವ ವ್ಯಕ್ತಿಯನ್ನು ಸ್ವತಃ ಇವರೇ ನೋಡ್ಕೊಳ್ತಾರೆ. ಹಾಗಾದರೆ ನಾನು ಯಾರ ಬಗ್ಗೆ ನಿಮ್ಮ ಜೊತೆ ಚರ್ಚೆ ಮಾಡ್ತಾ ಇರಬಹುದು ಅಂತಂದರೆ ಅವರೇ ಗೌತಮ ಅಂಥೇಳಿ ಲೇಖಕರು ಆರಂಭದಲ್ಲಿ ಚರ್ಚೆ ಮಾಡ್ತಾರೆ. ಇಲ್ಲಿ ಗೌತಮ, ಸಿದ್ಧಾರ್ಥ, ಬುದ್ಧ ಹಲವು ಹೆಸರುಗಳಲ್ಲಿ ಈ ವ್ಯಕ್ತಿಯನ್ನು ನಾವು ಕರಿತೇವೆ. ಇಲ್ಲಿ ವೈಶಾಖ ಶುದ್ಧ ಪೂರ್ಣಿಮೆಯಂದು ಚನ್ನನೊಂದಿಗೆ ಈತ ಅರಮನೆಯನ್ನು ಬಿಟ್ಟು ಹೊರಟು ಸತ್ಯದ ಶೋಧನೆಗಾಗಿ ಹೊರಟ ಅಂತೇಳಿ ಹೇಳ್ತಾರೆ. ಈತನ ತಂದೆ ಕಪಿಲವಸ್ತುವಿನ ಅರಸನಾಗಿರ್ತಕ್ಕಂಥ ಶುದ್ಧೋಧನ, ತಾಯಿ ಮಾಯಾದೇವಿ. ಮಾಯಾದೇವಿಯ ಮಗನಾಗಿರ್ತಕ್ಕಂತಹ ಬುದ್ಧನ ಮೊದಲ ಹೆಸರು ಸಿದ್ಧಾರ್ಥ. ಅಂದರೆ ಮಾಯಾದೇವಿ ಇಟ್ಟಂಥ ಹೆಸರು ಸಿದ್ಧಾರ್ಥ. ಮಾಯಾದೇವಿ ಕಾಲವಾದ ನಂತರದಲ್ಲಿ ಪ್ರಜಾಪತಿ ದೇವಿ ಅಂತಕ್ಕಂತಹ ಸಾಕುತಾಯಿ ಅವನನ್ನು ಸಾಕ್ತಾಳೆ. ಗೌತಮಿ ಅಂತಲೂ ಕೂಡ ಅವಳನ್ನು ಕರಿತೇವೆ. ಹಾಗಾಗಿ ಇವನನ್ನು ಗೌತಮ ಅಂತಲೂ ಕೂಡ ನಾವಿಲ್ಲಿ ಕರಿತೀವಿ. ಜ್ಞಾನ ಪಡೆದ ಮೇಲೆ ಬುದ್ಧನಾಗಿ ನಾವು ಗುರುತಿಸ್ತೇವೆ. ಹಾಗಾಗಿ ಸಿದ್ಧಾರ್ಥ, ಗೌತಮ, ಬುದ್ಧ ಈ ಹೆಸರುಗಳು ಬಂದಿರತಕ್ಕಂಥದ್ದನ್ನು ನಾವಿಲ್ಲಿ ಬಹಳ ಮುಖ್ಯವಾಗಿ ನೆನಪಲ್ಲಿಟ್ಕೋಬೇಕಾಗತ್ತೆ. ತಂದೆಗೆ ಮಗ ಸನ್ಯಾಸತ್ವವನ್ನು ಪಡಿತಾನೆ ಅಂತಕ್ಕಂಥದ್ದನ್ನು ಅರ್ಥಕೊಂಡು ಎಲ್ಲ ರೀತಿಯ ರಾಜಭೋಗವನ್ನು ಮಗನಿಗೆ ಕೊಟ್ಟಿದ್ದ. ಆದರೂ ಕೂಡ ಈ ಗೌತಮ ಸಹಜ ಕುತೂಹಲ, ಮನುಕುಲದ ದುರಂತದ ಬಗ್ಗೆ ಕಾಳಜಿ ಇಟ್ಕೊಂಡಿರ್ತಕ್ಕಂಥದ್ದು ಕಂಡುಬರುತ್ತೆ. ಹಾಗಾಗಿನೇ ದೊರೆಯಾಗಿರ್ತಕ್ಕಂಥವನು, ರಾಜನಾಗಿರ್ತಕ್ಕಂಥವನು ಮನುಷ್ಯರ ಯಾವುದೇ ಮೂಲಭೂತ ಸಮಸ್ಯೆಗಳನ್ನು ಪರಿಹರಿಸಲು ಅವನ ಕೈಯಲ್ಲಿ ಆಗಲ್ಲ ಅಂತಕ್ಕಂಥದ್ದನ್ನು ಅರ್ಥಕೊಂಡಿದ್ದ ಗೌತಮ. ಹಾಗಾಗಿ ರೋಗ, ಮುಪ್ಪು, ಸಾವುಗಳಿಗಾಗಿ ಉತ್ತರವನ್ನು ಹುಡುಕಿ ಹೊರಡ್ತಾನೆ ಗೌತಮ. ಗೌತಮ ಅರಮನೆಯನ್ನು ಬಿಟ್ಟವನು ಕಾಡಿಗೆ ಹೋಗಲಿಲ್ಲ. ಮನುಷ್ಯರ ಕಡೆಗೆ ಅವನು ಪ್ರಯಾಣವನ್ನು ಬೆಳೆಸ್ತಾನೆ. ಅನೇಕ ವಿದ್ವಾಂಸರನ್ನು, ವಿದ್ಯಾಲಯಗಳನ್ನು ಕಾಣ್ತಾನೆ, ಅವ್ರ ಜೊತೆಗೆ ಚರ್ಚೆ ಮಾಡ್ತಾನೆ, ಜ್ಞಾನವನ್ನು, ವಿವೇಕವನ್ನು, ಪ್ರಜ್ಞೆಯನ್ನು ಅರಿತಾನೆ. ಅಲ್ಲಿಂದ ಅಧ್ಯಾತ್ಮದ ಗುರುಗಳನ್ನು ಕಂಡು ವಿನಯಪೂರ್ವಕವಾಗಿ ಕಲಿಯಲು ಪ್ರಯತ್ನವನ್ನು ಮಾಡ್ತಾನೆ. ನೀನು ಪೂರ್ಣ ಪ್ರಮಾಣದಲ್ಲಿ ಎಲ್ಲವನ್ನ ಕಲ್ತಿದೆಯಾ ಅಂತ ಹೇಳಿದಾಗ ಮುಂದೇನು ಅಂತಕ್ಕಂಥ ಪ್ರಶ್ನೆ ಬಂದಾಗ ಗೌತಮ ಅಲ್ಲಿಗೆ ತೃಪ್ತಿಯನ್ನು ಕಾಣದೆ, ಇನ್ನೂ ನಾನು ಪ್ರಪಂಚದ ಬಗ್ಗೆ, ಈ ಸಮಾಜದ ಬಗ್ಗೆ ತಿಳ್ಕೊಳ್ಳೋದು ಬಹಳಷ್ಟಿದೆ ಅಂತೇಳಿ ಅಲ್ಲಿಂದ ಹೊರಟು ಬರ್ತಾನೆ. ಆ ಸಂದರ್ಭದಲ್ಲಿ ಯಾರೋ ಗೌತಮನಿಗೆ ಸತ್ಯವನ್ನು ಕಾಣಬೇಕು ಅಂತಂದರೆ ದೇಹವನ್ನು ದಂಡನೆ ಮಾಡಬೇಕು, ಊಟ ನಿದ್ರೆಗಳನ್ನು ತ್ಯಜಿಸಿ ಹಠವಾದಿಯ ಹಾಗೆ ಧ್ಯಾನವನ್ನು ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಅನೇಕ ವರ್ಷಗಳ ಬಳಿಕ ಗೌತಮನಿಗೆ ಅರಿವಿಗೆ ಬರುತ್ತೆ. ತಣ್ಣಗೆ ನಸು ಹಾಸ್ಯದಿಂದ, ವಿಷಾದದಿಂದ ಹೀಗೆ ಹೇಳ್ತಾರೆ. ಅಂದರೆ ದೇಹವನ್ನು ದಂಡಿಸಿದಾಗ ಗೌತಮ ಯಾವ ರೀತಿಯಲ್ಲಿ ಬದಲಾವಣೆಗೆ ಒಳಗಾದ ಅಂತಕ್ಕಂಥದ್ದನ್ನು ಪಿ ಲಂಕೇಶ್ರವರು ಬಹಳ ಸರಳವಾಗಿ ಮನಸ್ಸಿಗೆ ನಾಟುವ ಹಾಗೆ ಹೀಗೆ ವರ್ಣಿಸ್ತಾರೆ. ಆ ದಿನಗಳಲ್ಲಿ ನನ್ನ ಕೈಕಾಲುಗಳೆಲ್ಲ ಒಣಗಿದ ಬಳ್ಳಿಗಳಂತೆ, ಗಂಟು ಗಂಟಾದ ಪುರುಲೆಗಳಂತೆ ಆಗಿದ್ದವು. ನನ್ನ ಪುಷ್ಟ ಎಮ್ಮೆಯ ಗೊರಸಿನಂತೆ ಆಗಿತ್ತು. ನನ್ನ ಬೆನ್ನು ಹುರಿ ಬಾಗಿದ ಚೆಂಡಿನ ಸರದಂತಾಗಿತ್ತು. ನನ್ನ ಎದೆಯ ಮೂಳೆಗಳು ಪಾಳು ಬಿದ್ದ ಗುಡಿಸಲಿನಂತಾಗಿದ್ದವು. ನನ್ನ ಕಣ್ಣುಗಳು ತಮ್ಮ ಗುಳಿಯಲ್ಲಿ ಆಳವಾದ ಬಾವಿಯ ನೀರಿನಂತೆ ಕಾಣುತ್ತಿದ್ದವು. ನನ್ನ ತಲೆ ಬಿಸಿಲು ಗಾಳಿಗೆ ಒಣಗಿದ ಸೋರೆಕಾಯಿಯಂತೆ ಆಗಿತ್ತು. ನನ್ನ ಹೊಟ್ಟೆಯ ಚರ್ಮ ಬೆನ್ನಿಗೆ ಅಂಟಿಕೊಂಡಿತ್ತು. ಬಹಿರ್ದೆಸೆಗೆ ಹೋಗಿ ಕೂತರೆ ಮುಖದ ಮೇಲೆ ನೆಲಕ್ಕೆ ಬಿದ್ದು ಬಿಡುತ್ತಿದ್ದೆ. ನನ್ನ ಕೈಕಾಲುಗಳನ್ನು ತೂರಿಸಿಕೊಂಡರೆ ಕೂದಲು ತಮ್ಮ ಬೇರು ಸಮೇತ ಕಿತ್ತುಕೊಂಡು ಬರುತ್ತಿದ್ದವು. ಅಂದರೆ ದೇಹದಂಡನೆಯನ್ನು ಮಾಡೋದಕ್ಕೆ ಗೌತಮ ಆರಂಭಿಸಿದ ನಂತರದಲ್ಲಿ ಹೇಗೆ ಗೌತಮ ಬದಲಾದ, ಕಠಿಣವಾದ ತಪಸ್ಸಿಗೆ ಕುಳಿತಾಗ ಅವನಲ್ಲಾದಂತಹ ಬದಲಾವಣೆಗಳನ್ನು ಪಿ. ಲಂಕೇಶ್ರವರು ಹೀಗೆ ಚರ್ಚೆ ಮಾಡ್ತಾರೆ. ಆದರೆ ಇದು ಯಾವುದೇ ಸ್ಥಿತಿಯಿಂದಲೂ ಕೂಡ ಗೌತಮನಿಗೆ ಜ್ಞಾನೋದಯ ಅಂತಕ್ಕಂಥದ್ದಾಗಲ್ಲ. ಹಾಗಾಗಿ ಆ ಸಂದರ್ಭದಲ್ಲಿ ಅವನು ಇಂತಹ ದೇಹ ದಂಡನೆಯ ಕ್ರಮದಿಂದ ಹೊರಗಡೆ ಬರ್ತಾನೆ. ಆ ಸಂದರ್ಭದಲ್ಲಿ ಅವನಿಗೆ ಸುಜಾತ ಅಂತಕ್ಕಂಥ ಹೆಣ್ಣುಮಗಳು ಊಟವನ್ನು ನೀಡ್ತಾಳೆ. ಆ ಊಟವನ್ನು ಸೇವಿಸ್ತಾ ಮುಂದೆ ಸಹಜ ಮನುಷ್ಯನಂತೆ ಬದುಕುತ್ತಾ ಅವನು ಧ್ಯಾನವನ್ನು ಆರಂಭಿಸ್ತಾನೆ. ಅವನ ಜೊತೆಗಾರರೆಲ್ಲರೂ ಕೂಡ ಅವನನ್ನು ವಿರೋಧಿಸ್ತಾರೆ. ಅವನ ಈ ಕ್ರಮವನ್ನು ಆಕ್ಷೇಪಣೆಯನ್ನು ವ್ಯಕ್ತಪಡಿಸ್ತಾರೆ. ಅವನನ್ನು ಬಿಟ್ಟು ಹೊರಟು ಹೋಗ್ತಾರೆ. ಆದರೆ ಎಲ್ಲರೂ ಬಿಟ್ಟು ಹೋದರೂ ಕೂಡ ಗೌತಮ ಏಕಾಂಗಿಯಾಗಿ ಸತ್ಯವನ್ನು ಹುಡುಕಾಡತೊಡಗುತ್ತಾನೆ. ಮನುಷ್ಯ ತನ್ನ ಬಡತನ, ರೋಗ, ಸಾವು, ನೋವು, ಅನ್ಯಾಯಗಳನ್ನು ಗೆಲ್ಲುವ ಸಾಧ್ಯತೆಗಳನ್ನು ಹುಡುಕೋದಕ್ಕೆ ಆರಂಭ ಮಾಡ್ತಾನೆ. ನಿರ್ವಾಣ, ಮೋಕ್ಷ ಸಾಧ್ಯವೇ ಎಂದು ನೋಡ್ತಾನೆ. ದೇವರ ಅಸ್ತಿತ್ವಕ್ಕಾಗಿ ತಡಕಾಟವನ್ನು ಮಾಡ್ತಕ್ಕಂಥದ್ದನ್ನು ನಾವು ಪಠ್ಯಭಾಗದಲ್ಲಿ ಪಿ. ಲಂಕೇಶ್ರವರು ಚರ್ಚಿಸ್ತಾರೆ. ಹೀಗೆ ಮನೆಯಿಂದ ಸತ್ಯದ, ಅರಮನೆಯಿಂದ ಸತ್ಯದ ಹುಡುಕಾಟಕ್ಕಾಗಿ ಹೊರಟ ಬುದ್ಧ ವಿದ್ವಾಂಸರನ್ನ, ವಿದ್ಯಾಲಯಗಳನ್ನು ಭೇಟಿಯಾಗಿ ಜ್ಞಾನವನ್ನು ಪಡೆದು, ಆಧ್ಯಾತ್ಮ ಗುರುಗಳ ಸಂಘವನ್ನು ಮಾಡಿ ಜ್ಞಾನವನ್ನು ಪಡೆದು ಅಲ್ಲಿಗೆ ತೃಪ್ತಿಯನ್ನು ಕಾಣದೆ ಯಾರೋ ಹೇಳಿದ ಮಾತನ್ನು ಕೇಳಿ ದೇಹದಂಡನೆಯನ್ನು ಮಾಡ್ತಾ ಜ್ಞಾನವನ್ನು ಹುಡುಕ್ತಾನೆ. ಆದರೆ ಜ್ಞಾನೋದಯ ಆಗಲ್ಲ. ಹಾಗಾಗಿ ಆ ಸ್ಥಿತಿಯಿಂದ ಹೊರಗಡೆ ಬಂದು ಸಹಜ ಮನುಷ್ಯನ ಹಾಗೆ ಬದುಕ್ತಾ ಅವನು ಧ್ಯಾನಾಸಕ್ತನಾಗಿ ಜ್ಞಾನವನ್ನು ಅರಸಿ ಹೊರಡ್ತಾನೆ. ಹೀಗೆ ಹೊರಟಂತಹ ಈ ಗೌತಮನಿಗೆ ಮುಂದೊಂದು ದಿನ ವೈಶಾಖ ಶುದ್ಧ ಪೂರ್ಣಿಮೆಯಂದು ಗೌತಮನಿಗೆ ಉತ್ತರ ದೊರಕ್ತು. ಅದನ್ನು ಜ್ಞಾನೋದಯ ಅಂತ ಅನೇಕರು ಕರೀತಾರೆ. ಹಾಗೆ ಗೌತಮ ಯಾವತ್ತೂ ಕೂಡ ಅದನ್ನು ಜ್ಞಾನೋದಯ ಅಂತ ಹೇಳ್ಕೊಳ್ಳಿಲ್ಲ. ಯಾಕಂದರೆ ಗೌತಮನಲ್ಲಿ ಜ್ಞಾನೋದಯವಾದ ಒಂದೇ ಒಂದು ಸೂಚನೆ ಇದ್ದದ್ದು ಆತನ ಪ್ರಶಾಂತತೆಯಲ್ಲಿ ಮಾತ್ರ ನಾವು ಗುರುತಿಸ್ಬೋದಾಗಿತ್ತು.
ಹೀಗೆ ಜ್ಞಾನೋದಯ ಪಡೆದಂತಹ ಬುದ್ಧ ತನ್ನಿಂದ ದೂರವಾಗಿರ್ತಕ್ಕಂತಹ ತನ್ನ ಗೆಳೆಯರನ್ನು ಭೇಟಿ ಮಾಡಿ ತನ್ನಲ್ಲಾದಂತಹ ಬದಲಾವಣೆಗಳ ಬಗ್ಗೆ ಅವರ ಜೊತೆಗೆ ಮಾತುಕತೆಯನ್ನು ನಡೆಸ್ತಾನೆ. ಆದರೆ ಅವ್ರು ಯಾರು ಕೂಡ ಜ್ಞಾನೋದಯದ ಬಗ್ಗೆ ಒಪ್ಕೊಳಲ್ಲ. ಆದರೆ ತನ್ನಲ್ಲಾಗಿರುವ ಧ್ವನಿಯ ವ್ಯತ್ಯಾಸವನ್ನು, ತನ್ನಲ್ಲಾದ ಅರಿವಿನ ವ್ಯತ್ಯಾಸವನ್ನು, ವಿವೇಕದ ವ್ಯತ್ಯಾಸವನ್ನು ಹೇಳಿದಾಗ ಅದು ಗೌತಮನ ಜೊತೆಗಾರಿಕೆಯಲ್ಲಿ ಆತನ ತಿಳುವಳಿಕೆ, ಅರಿವು ಅಂತಕ್ಕಂಥದ್ದು ಅವ್ರಿಗಾಗುತ್ತೆ. ಆಗ ಗೌತಮ ಬುದ್ಧನಾಗಿ ದೇಶದ ಉದ್ದಗಲಕ್ಕೂ ಕೂಡ ಓಡಾಟವನ್ನು ಮಾಡಿ ಈ ಸಿದ್ಧಾರ್ಥ, ಈ ಗೌತಮ, ಈ ಬುದ್ಧ ಬೋಧಿಸ್ತಾನೆ, ಬೋಧನೆಯನ್ನು ಮಾಡ್ತಾನೆ. ಆ ಬೋಧನೆ ಅಂತಕ್ಕಂಥದ್ದು ಸರಳವಾಗಿ ಆಸೆಯೇ ದುಃಖಕ್ಕೆ ಮೂಲ ಅಂತಕ್ಕಂಥದ್ದನ್ನು ಹೇಳ್ತಾನೆ. ನೀತಿ, ವಿನಯ, ಪ್ರಾಮಾಣಿಕತೆಯನ್ನು ಬೋಧಿಸ್ತಾ ಇದ್ದ. ನಾವು ತಪ್ಪು ಮಾಡಿರ್ತಕ್ಕಂಥವರನ್ನು ಶಿಕ್ಷೆಯನ್ನು ಕೊಡೋದ್ರಿಂದ ಅಪರಾಧ ಅಂತಕ್ಕಂಥದ್ದು ಕಡಿಮೆ ಆಗಲ್ಲ ಅನ್ನೋದನ್ನು ಹೇಳ್ತಾನೆ. ಸಿದ್ಧಾರ್ಥ ಯಾವುದೇ ಪವಾಡದ ಬಗ್ಗೆ, ದೇವರನ್ನು ಕುರಿತ ಭಯದ ಬಗ್ಗೆ ಹೇಳಲಿಲ್ಲ. ಬಡತನದ ನಿವಾರಣೆಯಾದರೆ ಮಾತ್ರ ಅಪರಾಧ, ಕ್ರೌರ್ಯ, ಅನ್ಯಾಯಗಳು ಕಡಿಮೆಯಾಗ್ತವೆ ಅನ್ನೋದನ್ನು ಜಗತ್ತಿಗೆ ಸಾರ್ತಾನೆ. ಒಂದು ವೇಳೆ ಶ್ರೀಮಂತರಾದರೆ ಶ್ರೀಮಂತರ ದಾಹ, ಸ್ವಾರ್ಥ ಮತ್ತು ಶೋಷಣೆಯ ಬಗ್ಗೆ ಮಾತಾಡ್ತಾನೆ. ಈತನ ಬೋಧನೆ ಎಲ್ಲರಿಗೂ ಕೂಡ ಗೊತ್ತಿರುವುದರಿಂದ ನಾವಿಲ್ಲಿ ಬಹಳಷ್ಟು ಮತ್ತೆ ಮತ್ತೆ ಅದನ್ನು ಚರ್ಚೆ ಮಾಡಬೇಕಾಗಿಲ್ಲ ಅಂತೇಳಿ ಪಿ.ಲಂಕೇಶ್ರವರು ಹೇಳ್ತಾ ಹೋಗ್ತಾರೆ. 2500 ವರ್ಷದ ಹಿಂದೆ ಬದುಕಿರ್ತಕ್ಕಂತಹ ಈ ಗೌತಮ, ಈ ಮನುಷ್ಯನ ಈ ವ್ಯಕ್ತಿತ್ವ ನಾವು ಗಮನಿಸಿದರೆ ಅರಮನೆ ದೇವಾಲಯಗಳನ್ನು ಬಿಟ್ಟು ನಿರ್ವಾಣವನ್ನು, ಮೋಕ್ಷವನ್ನು ಕಂಡುಕೊಳ್ಳಲು ಹೊರಟ ಈತ ದೇವರನ್ನು ತಲುಪಲಿಲ್ಲ, ಮನುಷ್ಯರನ್ನು ತಲುಪದ ಅನ್ನೋದನ್ನು ನಾವಿಲ್ಲಿ ನೆನಪು ಮಾಡ್ಕೋಬೇಕು. ಅದು ಪ್ರೀತಿಯ ಮೂಲಕ, ನಿರ್ಮೋಹದ ನೋಟದ, ನಿಸ್ವಾರ್ಥದ ನೋಟದ ಮೂಲಕ. ಸಿದ್ಧಾರ್ಥನಿಗೆ ವಯಸ್ಸಾದಂತೆಲ್ಲ ಆತನ ಸಹಜತೆ ಕೂಡ ಏನಾಗ್ತಾ ಇತ್ತು, ಬೆಳೀತಾ ಇತ್ತು. ಗಾಢ ವ್ಯಾಮೋಹ, ದುಃಖ, ಸಾವು ನೋವು, ವಿರಹಗಳ ಬಲೆಯಲ್ಲಿ ಬಿದ್ದ ಮನುಷ್ಯನ ಅಸಹಾಯಕ ಸ್ಥಿತಿಗೆ ಪರಿಹಾರವಾಗಿ ಈತನಲ್ಲಿಗೆ ಅಪಾರ ಪ್ರೀತಿ ಮಾತ್ರ ಬೋಧನೆಯಲ್ಲಿ ಕಂಡು ಬರ್ತಾ ಇತ್ತು. ಹಾಗಾಗಿ ಇವನನ್ನು ಅನೇಕ ಜನರನ್ನು ಆಕರ್ಷಿಸೋದಕ್ಕೆ ಸಾಧ್ಯ ಆಯಿತು. ಲಕ್ಷಾಂತರ ಶಿಷ್ಯರನ್ನು, ಅಭಿಮಾನಿಗಳನ್ನು ಪಡೆದಿರೋದಕ್ಕೆ ಕಾರಣ ಆ ಬುದ್ಧನ ಶಿಸ್ತು, ಅವನ ದಕ್ಷತೆ.
ಈತನ ಆಶ್ರಮಗಳು ನಡೆಯುತ್ತಿದ್ದ ಬಗೆಯನ್ನು, ಈತನ ಅನುಯಾಯಿಗಳ ಜೀವನ ಕ್ರಮವನ್ನು ಗಮನಿಸಿದ ರಾಜನೊಬ್ಬ, ನನ್ನೆಲ್ಲ ಸೈನ್ಯ ಶಕ್ತಿ ಬಳಸಿದರೂ ಪ್ರಜೆಗಳಲ್ಲಿ ಈ ಶಿಸ್ತು ತರಲಾಗುತ್ತಿಲ್ಲ ಅಂತೇಳಿ ಹೇಳ್ತಾನೆ. ಅದಕ್ಕೆ ಸಿದ್ಧಾರ್ಥ ನಗುತ್ತಾ ಹೇಳ್ತಾನೆ, ವಿಶ್ವಾಸ ವಿಶ್ವಾಸ ಪ್ರೀತಿ ಇದ್ದಲ್ಲಿ ಮಾತ್ರ ಶಿಸ್ತು ಅಂತಕ್ಕಂಥದ್ದು ಸಾಧ್ಯ. ಹಾಗಾಗಿ ನಾವು ಜನರಲ್ಲಿ ವಿಶ್ವಾಸವನ್ನು, ಪ್ರೀತಿಯನ್ನು ಬಿತ್ತಬೇಕು, ಆಗ ಶಿಸ್ತು ಅಂತಕ್ಕಂಥದ್ದು ತಾನಾಗೇ ಬರುತ್ತೆ ಅಂತಕ್ಕಂಥದ್ದನ್ನು ಹೇಳ್ತಾನೆ. ಸಿದ್ಧಾರ್ಥ ಜ್ಞಾನಿಯಾಗಿದ್ದ, ವಿದ್ವಾಂಸನಾಗಿರಲಿಲ್ಲ. ಗೊಡ್ಡು ಪಾಂಡಿತ್ಯ ಕಂಡು ವಿಸ್ಮಿತನಾಗ್ತಾ ಇದ್ದ. ಒಮ್ಮೆ ಪಂಡಿತನೊಬ್ಬ ತನ್ನ ಪಾಂಡಿತ್ಯದಿಂದ ಎಲ್ಲರಿಗೂ ಮುಖಭಂಗ ಮಾಡ್ತಾ ಇದ್ದ. ಆತ ಸಿದ್ಧಾರ್ಥನನ್ನು ಹೇಗಾದರೂ ಮಾಡಿ ವಾದದಲ್ಲಿ ಸೋಲಿಸಬೇಕು ಅಂತೇಳಿ ಬ್ರಾಹ್ಮಣನ ಲಕ್ಷಣಗಳೇನು, ಅವನ ಪ್ರಮುಖ ಲಕ್ಷಣಗಳೇನು ಅಂತೇಳಿ ಗೌತಮನನ್ನು ಕೇಳ್ತಾನೆ, ಸಿದ್ಧಾರ್ಥನನ್ನು ಕೇಳ್ತಾನೆ. ಆಗ ಸಿದ್ಧಾರ್ಥ ಹೇಳ್ತಾನೆ, ಬುದ್ಧ ಹೇಳ್ತಾನೆ, ಗಂಭೀರವಾಗಿ ನೀಚತನದಿಂದ ಮುಕ್ತನಾದವನು, ಪರಿಶುದ್ಧ ಹೃದಯವುಳ್ಳವನು ಮತ್ತು ಇತರರ ಮುಖಭಂಗ ಮಾಡದಿರುವವನು ಅಂತೇಳಿ ನಗ್ತಾನೆ. ಬ್ರಾಹ್ಮಣನ ಮುಖ್ಯ ಲಕ್ಷಣ ಅಂತಂದ್ರೆ ಏನು ಅಂತಂದರೆ ನೀಚತನ ಇರಬಾರ್ದು ಅವನಲ್ಲಿ, ಪರಿಶುದ್ಧ ಹೃದಯವುಳ್ಳವನಾಗಿರಬೇಕು, ಇನ್ನೊಬ್ಬರ ಮುಖಭಂಗವನ್ನು ಯಾವತ್ತೂ ಬಯಸಬಾರ್ದು, ಅವನು ನಿಜವಾಗಿರ್ತಕ್ಕಂತಹ ಬ್ರಾಹ್ಮಣ ಅಂತೇಳಿ ತನ್ನ ಮಾತಿನ ಮೂಲಕನೇ ಅವರನ್ನು ತನ್ನೆಡೆಗೆ ಸೆಳ್ಕೊಳ್ತಾ ಇದ್ದ. ಗೌತಮನ ಮನುಷ್ಯತ್ವ, ಹಾಸ್ಯ, ರಸಿಕತೆ, ಭೂತದಯೆ, ಜೀವನ ಪ್ರೇಮವನ್ನು ಅವನ ಬೋಧನೆ ಎಲ್ಲಿ ನಾವು ಗುರುತಿಸ್ಬೋದು. ಆತ ತಾನು ಕಂಡ ನದಿ, ಬೆಟ್ಟ, ಕಾಡುಗಳನ್ನು, ತನ್ನ ಪ್ರೀತಿಯ ಸ್ಥಳಗಳನ್ನು ಕುರಿತು ಭಾವುಕನಾಗಿ ಮಾತಾಡ್ತಾ ಇದ್ದ ಬುದ್ಧ. ಅನೇಕ ಸಲ ಈ ಭೂಮಿಯಲ್ಲಿ ಸ್ವರ್ಗ ಕಾಣಬೇಕು ಅಂತಂದರೆ ಗಿರಿಜನರ ಹೆಣ್ಣು ಮಕ್ಕಳನ್ನು ವಿವೇಕದ ಕಣ್ಣುಗಳಿಂದ ನೀವು ಗಮನಿಸಬೇಕು ಅಂತ ಹೇಳ್ತಾ ಇದ್ದ. ಅವರ ಸಹಜ ಬದುಕನ್ನು ನೀವು ಅರಿಬೇಕು, ಅಲ್ಲೇ ಸ್ವರ್ಗವಿದೆ ಅಂತೇಳಿ ಬುದ್ಧ ಹೇಳ್ತಾನೆ. ಈ ಸತ್ಯಶೋಧಕ ಈ ಬುದ್ಧನ ಎದುರು ಜನ ಯಕ್ಷಿಣಿಗಾಗಿ, ಪವಾಡಕ್ಕಾಗಿ ಸೇರ್ತಾ ಇರಲಿಲ್ಲ. ಆತನ ಪ್ರೀತಿಯ ಸಂಘಕ್ಕಾಗಿ, ಆತನ ತಾಯ್ತನಕ್ಕಾಗಿ ಸೇರ್ತಾ ಇದ್ರು. ನೊಂದ, ಅನ್ಯಾಯಕ್ಕೊಳಗಾದ, ಕ್ರೌರ್ಯದಲ್ಲಿ ಬೆಂದವರೆಲ್ಲ ಅಲ್ಲಿ ಪ್ರೀತಿ ಎಂಬ ಜ್ಞಾನದಲ್ಲಿ ಸಮ್ಮಿಲನಗೊಳ್ತಾ ಇದ್ರು.
ಹಾಗಾಗಿನೇ ಬಹಳಷ್ಟು ಜನ ಅವನು ಅರಸನಾಗೆ ಮಾಡ್ಬೋದಾಗಿತ್ತು, ಇದೆಲ್ಲವೂ ಮಾಡೋದಕ್ಕೆ ಸಾಧ್ಯ ಇತ್ತಲ್ವ, ಅವನು ಯಾಕೆ ಸನ್ಯಾಸವನ್ನು ಸ್ವೀಕರಿಸಬೇಕಾಗಿತ್ತು ಅಂತ ಕೇಳ್ತಕ್ಕಂಥವ್ರಿಗೆ ಲಂಕೇಶರು ಹೀಗೆ ಹೇಳ್ತಾರೆ. ಭಾರತಕ್ಕೆ ಸ್ವತಂತ್ರ ಬಂದ ದಿನ ನೆಹರು ಪಟೇಲರೆಲ್ಲ ಸಂಭ್ರಮದಿಂದ ಕೂಗಾಡುತ್ತಿದ್ದ ದಿನ ಗಾಂಧೀಜಿ ಕಲ್ಕತ್ತಾದಲ್ಲಿ ಒಬ್ಬಂಟಿಯಾಗಿ ಓಡಾಡುತ್ತಿದ್ದರು. ಸ್ವತಂತ್ರಕ್ಕಾಗಿ ಮುಖ್ಯ ನೆಲೆಯಲ್ಲಿ ನಿಂತ್ಕೊಂಡು ಹೋರಾಟವನ್ನು ಮಾಡಿರ್ತಕ್ಕಂಥವ್ರು ಗಾಂಧೀಜಿ. ಆದರೆ ಸ್ವತಂತ್ರ ಸಿಕ್ಕಾಗ ಪದವಿಗಾಗಿ ಅವರು ಹಪಹಪಿಸಲಿಲ್ಲ. ಯಾರೋ ಅಧಿಕಾರವನ್ನು ತಗೊಂಡ್ರು. ನಿಸ್ವಾರ್ಥ ಹೋರಾಟವನ್ನು ಮಾಡಿರ್ತಕ್ಕಂಥ ಗಾಂಧೀಜಿ ಕೋಲ್ಕತ್ತಾದಲ್ಲಿ ಅವರು ಒಬ್ಬಂಟಿಯಾಗಿ ಜನರ ಬದುಕಿನೊಂದಿಗೆ ವಿಶ್ವಾಸವನ್ನು ಬೆಳೆಸ್ತಾ ಇದ್ರು, ಜನರೊಂದಿಗೆ ಬೆರೀತಾ ಇದ್ರು ಅಂತೇಳಿ ಹೇಳ್ತಾರೆ. ಹಾಗಾಗಿ ಈ ಬಾಪುವಿನ ಗಾಂಧಿಯು ಕೂಡ ಬುದ್ಧನ ದಾರಿಯಾಗಿತ್ತು. ಅವರ ಮಾರ್ಗವನ್ನು ಗಾಂಧಿ ಅನುಸರಿಸ್ತಾ ಇದ್ರು. ಹಾಗಾಗಿ ಸಿದ್ಧಾರ್ಥನಂತೆಯೇ ಕನಿಷ್ಠ ಜೀವಿಯಲ್ಲಿಯೂ ಗಾಢ ಪ್ರೀತಿಯನ್ನು ಇಟ್ಟಿದ್ದ ಗಾಂಧಿ ಮನುಷ್ಯ ತನಗಾಗಿ ಸೃಷ್ಟಿಸಿಕೊಂಡಿರುವ ಜಾತಿ, ಮೂಢನಂಬಿಕೆ, ಕ್ರೌರ್ಯ, ಅಸಹಾಯಕತೆಯನ್ನು ಕಂಡು ತಮ್ಮ ಸರಳ ಸಿದ್ಧಾಂತಗಳನ್ನು ರೂಪಿಸಿಕೊಂಡಿದ್ದರು ಗಾಂಧಿ. ಆದರೆ ಸಿದ್ಧಾರ್ಥನನ್ನು, ಆತನ ದರ್ಶನವನ್ನು ಹೊರಗಟ್ಟಿದ್ದ ಭಾರತೀಯ ಗಾಂಧಿಯನ್ನು ಕೂಡ ಇಟ್ಕೊಳ್ಳಿಲ್ಲ. ಅಷ್ಟೇ ಅಲ್ಲ, ಅವರ ಪ್ರೇಮವನ್ನು, ಅವರ ತಾಯ್ತನವನ್ನು, ಸರಳ ನೆಮ್ಮದಿಯನ್ನು ಕೂಡ ತನ್ನೊಂದಿಗೆ ಉಳಿಸ್ಕೊಳ್ಳಲಿಲ್ಲ. ಯಾವ ಅಧಿಕಾರದ ಗದ್ದುಗೆಯು, ಸೈನ್ಯದ ಆರ್ಭಟವು ಮನುಕುಲಕ್ಕೆ ನೀಡಲಾರದ ಕಾಣಿಕೆಯನ್ನು ಈ ಗೌತಮ ಬುದ್ಧ ತಂದುಕೊಟ್ಟ. ಹಾಗಾಗಿನೇ ಮೋಕ್ಷ ಹುಡುಕುತ್ತ ಪ್ರೀತಿಯ ಬಂಧನದಲ್ಲಿ ಹೇಗೆ ಸೆರೆಯಾದ ಅಂತಕ್ಕಂಥದ್ದನ್ನು ನಾವು ಈ ಲೇಖನದಲ್ಲಿ ನೋಡ್ತಾ ಹೋಗ್ತೇವೆ. ಪ್ರಮುಖವಾಗಿ ಈ ಲೇಖನವನ್ನು ಇಟ್ಕೊಂಡು ಸರಳವಾಗಿ 8 ಅಂಶಗಳನ್ನು ನಾನು ಈ ಪಠ್ಯಭಾಗದಲ್ಲಿ ಕೊಟ್ಟಿದ್ದೇನೆ. ಆ 8 ಅಂಶಗಳನ್ನು ಇಟ್ಕೊಂಡು ನೀವು ಈ ಲೇಖನವನ್ನು ವಿಸ್ತರಿಸ್ಕೊಂಡು ಚರ್ಚಿಸಬೇಕು. ಆಗ ಮಾತ್ರ ಆ ಲೇಖನಕ್ಕೆ ನಾವು ಸರಿಯಾದ ನ್ಯಾಯವನ್ನು ಒದಗಿಸೋದಕ್ಕೆ ಸಾಧ್ಯವಾಗುತ್ತೆ. ಪರೀಕ್ಷಾ ದೃಷ್ಟಿಯಿಂದ ಇಷ್ಟು ಮಾಹಿತಿ ಸಾಕು ಅನಿಸುತ್ತೆ. ಮುಂದಿನ ದಿನದಲ್ಲಿ ಮತ್ತೊಂದು ಪಠ್ಯವನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.